ಯಾಕಂದರೆ ಭಾಳ ಕ್ವಶನ್ಸ್ಗಳಿದ್ದಾವೆ. ಸೊ ವಿದ್ಯಾರ್ಥಿಗಳು ಏನಂತಾರಂದರೆ ಸರಿಲ್ಲ, ಬಟ್ಟೆ ನೆನಪೇ ಇಡ್ತಾ ಇಲ್ಲ, ಸೊ ನೆನಪಾಗಲಿಕ್ಕೆ ಏನೆಲ್ಲ ಟ್ರಿಕ್ಸ್ಗಳನ್ನು ಕೊಡಿ ಅಂತ ಹೇಳಿದಾಗ, ಸೊ ಇವತ್ತು ಸೋಷಿಯಲ್ ಸೈನ್ಸಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ನಿಮಗೆ ಟ್ರಿಕ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಸೊ ಈ ಥರ ಫ್ಲೋ ಚಾರ್ಟ್ಗಳನ್ನು ನೀವು ಹಾಕೊಂಡು ಓದಿದ್ದೆ ಆದರೆ ಖಂಡಿತವಾಗಿ ನಿಮ್ಗೆ ಯೂಸ್ ಆಗ್ತದೆ. ಇನ್ನೂ ಯಾರೆಲ್ಲ ಪ್ರಿಪ್ರೇಷನ್ ಮಾಡಿಲ್ಲಲ್ಲ 2, 3, 4 ಅಂಕಕ್ಕೆ, ಸೊ ಈ ಥರ ಖಂಡಿತವಾಗಿ ಫ್ಲೋ ಚಾರ್ಟ್ಗಳನ್ನು ಬಳಸಿಕೊಂಡು ಸ್ಟಡಿ ಮಾಡಿ ನಿಮ್ಗೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಒಂದು ಕ್ವಶನ್ ಇದೆ, ಆವೃತ ಮಾರುತಗಳು, ಪ್ರವಾಹಗಳು, ಭೂಕುಸಿತ, ಕಡಲ ಕೊರೆತ ಇದರ ಪರಿಣಾಮಗಳನ್ನು ಕೇಳಿದ್ರೆ ಯಾವ್ದು ಬೇಕಾದ ಕೇಳಿದ್ರು ಪರಿಣಾಮಗಳನ್ನು ಇದನ್ನೇ ಬರೀರಿ, ಓಕೆನಾ? ಸೊ ಈ ಥರನಾಗಿರ್ತಕ್ಕಂಥ ನೀವು ಏನು ಮಾಡಬೇಕಂದ್ರೆ ಫ್ಲೋ ಚಾರ್ಟ್ಗಳನ್ನು ಹಾಕಬೇಕು. ಇನ್ನು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಯಾರೆಲ್ಲ ತಪ್ಪಿತಸ್ಥರು, ಸೊ ಅದನ್ನು ಕೂಡ ಕೇಳ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ಪ್ಲಾಸಿ ಕದನ, ಅದನ್ನು ಹೇಗೆ ನೆನಪಿಟ್ಕೊಳ್ಬೋದು? ಪ್ಲಾಸಿ ಕದನ 1757, ಸಿರಾಜುದ್ದೌಲ್ ಕಪ್ಪು ಕೊನೆ ದುರಂತ, ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ. ನೆಕ್ಸ್ಟ್ ಅರಣ್ಯನಾಶಕ್ಕೆ ಕಾರಣಗಳು. ಎಸ್, ಸೊ ಈ ಥರ ಖಂಡಿತವಾಗಿ ತಾವು ನೆನಪಿಟ್ಕೊಡ್ರಿ, ಯೂಸ್ ಆಗ್ತದೆ. ಪರ್ಯಾಯ ಪ್ರಸ್ಥಭೂಮಿಯ ಪ್ರಾಮುಖ್ಯತೆ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅದ. ಪರ್ಯಾಯ ಪ್ರಸ್ಥಭೂಮಿಯ ಪ್ರಾಮುಖ್ಯತೆ ಇಲ್ಲಿಂದನೂ ಕೂಡ ಕ್ವಶನ್ಸ್ಗಳು ಬರ್ತಾವ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳನ್ನ ಹೇಳೋದಂದ್ರೆ ಅರಣ್ಯಗಳ ವಿಧಗಳು, ಯಾವೆಲ್ಲ ಅರಣ್ಯಗಳ ವಿಧಗಳಿದಾವು? ಸೊ ಈ ಥರ ನೀವು ಏನು ಮಾಡ್ಬೋದು, ಚಿತ್ರಗಳನ್ನು ಊಹಿಸಿಕೊಂಡನ್ನು ಕೂಡ ತಲೆಯಲ್ಲಿ ನೆನಪಿನಲ್ಲಿ ಇಟ್ಕೊಳ್ಬೋದು. ಭಾರತದಲ್ಲಿ ಕಂಡುಬರುವ ಅರಣ್ಯಗಳ ವಿಧಗಳು. ಎಸ್, ಮುಂದೆ ಇರ್ತಕ್ಕಂಥದ್ದು ಎಸ್ ಬಂದಿರ 1765 ಅಂದರೆ ಎಸ್ ಬಂಗಾಳದಲ್ಲಿ ಜಾರಿಗೆ ಮಾಡಿರ್ತಕ್ಕಂಥ ದ್ವಿಪ್ರಭುತ್ವ ನೀತಿ, ರಾಬರ್ಟ್ ಕ್ಲೈವ್. ಹೀಗೆ ಬಂದಿರ 1765 ಇಟ್ಕೊಂಡ್ರೆ ಸೊ ಇದನ್ನು ಕೂಡ ನೀವು ಏನು ಮಾಡ್ಬೋದು, ನೆನಪಿನಲ್ಲಿ ಇಟ್ಕೊಳ್ಬೋದು. ಇದು ನೋಡ್ಕೊಡ್ರಿ, ಮಮಂ ಶ್ರೀ ಮರಣ 1799, ಮದ್ರಾಸ್ ಒಪ್ಪಂದ, ಮಂಗಳೂರು ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ, ಟಿಪ್ಪು ಸುಲ್ತಾನ. ಮೊದಲ, ಎರಡನೇ, ಮೂರನೇ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ವೆರಿ ಇಂಪಾರ್ಟೆಂಟ್ ಅದ, ಇದನ್ನು ನೆನಪಿಟ್ಕೊಂಡು ಹೋಗಿ, ಇಲ್ಲಿಂದ ನಿಮಗೆ ಯೂಸ್ ಆಗ್ತದ. ಓಕೆ, ಮಮಂ ಶ್ರೀ ಮರಣ 1799 ಇಟ್ಕೊಂಡ್ರೆ ಖಂಡಿತವಾಗಿ 4 ಆಂಗ್ಲೋ ಮೈಸೂರು ಯುದ್ಧಗಳು ಒಪ್ಪಂದಗಳನ್ನು ನೆನಪಿಟ್ಕೊಳ್ಬೋದು. ಇನ್ನು ಬಂದರುಗಳ ವಿಶೇಷತೆ, ಯಾವ ಬಂದರಿಗೆ ಏನಂತ ಕರೀತಾರೆ, ಇದಂತರೂ ಕೂಡ ವೆರಿ ಇಂಪಾರ್ಟೆಂಟ್ ಅದ, ಇದನ್ನು ಕೂಡ ನೋಡ್ಕೊಂಡು ಹೋಗಿ. ಎಸ್, ಮುಂದಿನ ಟ್ರಿಕ್ಸ್, ಭಾರತದ ಮುಖ್ಯ ಬಂದರುಗಳು, ಪಶ್ಚಿಮ ತೀರದಲ್ಲಿ ಯಾವ ಬಂದರುಗಳು ಬರ್ತಾವ, ಪೂರ್ವ ತೀರದಲ್ಲಿ ಯಾವ ಬಂದರುಗಳು ಬರ್ತಾವ, ಅದನ್ನು ಕೂಡ ಕೇಳ್ತಾರೆ. ನೆಕ್ಸ್ಟ್ ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿಯ ವ್ಯತ್ಯಾಸಗಳು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅದ. ನೆಕ್ಸ್ಟ್ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಸಾರಿಗೆ ಸಂಪರ್ಕದ ಪ್ರಾಮುಖ್ಯತೆ, ರಸ್ತೆಗಳ ಪ್ರಾಮುಖ್ಯತೆ. ಓಕೆ, ಸೊ ನೆನಪಿಟ್ಕೊಡ್ರಿ, ಇವೆರಡು ಕ್ವಶನ್ಸ್ಗೂ ಸೇಮ್ ಆನ್ಸರ್.
ಸೊ ಈ ಥರ ನೀವು ಟ್ರಿಕ್ಸ್ಗಳನ್ನು ಏನು ಮಾಡ್ಕೊಳ್ಬೇಕು, ಮಾಡ್ಕೊಂಡು ಓದಬೇಕು. ಭಾರತದಲ್ಲಿ ಮಣ್ಣಿನ ಪ್ರಕಾರಗಳು, ಫ್ಲೋ ಚಾರ್ಟ್ ಹಾಕೋದು ಅಂತ ಕರೀತಾರೆ. ಸೊ ತೀವ್ರವಾದಿಗಳು ಲಾಲ್ ಬಾಲ್ ಪಾಲ್ ಘೋಷ್ ತೀವ್ರವಾದಿಗಳು. ನೆಕ್ಸ್ಟ್ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ, ರಾಜಬ್ರಹ್ಮ ಅಂದರೆ ರಾಜಾರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜ, ಸತ್ಯಜ್ಯೋತಿ ಅಂದರೆ ಸತ್ಯಶೋಧಕ ಸಮಾಜ ಜ್ಯೋತಿಬಾ ಫುಲೆ, ಆತ್ಮಕ್ಕೆ ಪ್ರಾರ್ಥನೆ ಅಂದ್ರೆ ಆತ್ಮಾರಾಮ್ ಪಾಂಡುರಂಗ್ ಪ್ರಾರ್ಥನಾ ಸಮಾಜ, ರಾಮಸ್ವಾಮಿ ಅಂದ್ರೆ ರಾಮಕೃಷ್ಣ ಮಿಷನ್ ಸ್ವಾಮಿ ವಿವೇಕಾನಂದ, ಆರ್ಯಾನಂದ ಅಂದ್ರೆ ಆರ್ಯ ಸಮಾಜ ದಯಾನಂದ ಸರಸ್ವತಿ. ಇವೆಲ್ಲ ಟ್ರಿಕ್ಸ್ ಇದಾವ, ಓಕೆನಾ? ಮೆಮೊರಿ ಟ್ರಿಕ್ಸ್ ಅಂತ ಕರೀತಾರೆ, ಖಂಡಿತವಾಗಿ ನಿಮಗೆ ಎಕ್ಸಾಮ್ಗೆ ಯೂಸ್ ಆಗ್ತವೆ. ಆರ್ಥಿಕ ಅಭಿವೃದ್ಧಿಯಲ್ಲಿ ಕೈಗಾರಿಕೆಗಳ ಪ್ರಾಮುಖ್ಯತೆ, ಸಾರಿಗೆ ಸಂಪರ್ಕದ ಪ್ರಾಮುಖ್ಯತೆ, ಕೃಷಿ ಪ್ರಾಮುಖ್ಯತೆ, ಇವು ನಾಲ್ಕು ಕೇಳಿದ್ರೆ ಇದನ್ನೇ ಕೆಳಗಡೆ ಏನಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನು ಬರೀರಿ. ಆರ್ಥಿಕ ಅಭಿವೃದ್ಧಿ, ಕೈಗಾರಿಕೆ, ಸಾರಿಗೆ ಸಂಪರ್ಕ, ಕೃಷಿ ಪ್ರಾಮುಖ್ಯತೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ನೆಕ್ಸ್ಟ್ ಕೈಗಾರಿಕೆ ಸ್ಥಾನೀಕರಣದ ಅಂಶಗಳು. ಅಲ್ಲಿ ಕೈಗಾರಿಕೆಗಳನ್ನು ಕೊಡ್ಬೋದು ಅಥವಾ ಎನಿ ಯಾವುದಾದ್ರೂ ಅವರು ಒಂದು ಕೈಗಾರಿಕೆಗಳನ್ನು ಸಹಿತನೂ ಕೊಡ್ಬೋದು, ಅಥವಾ ಒಂದು ಕೈಗಾರಿಕೆ ಸ್ಥಾಪನೆಗೆ ಅವಶ್ಯಕವಾದ ಅಂಶಗಳನ್ನು ಕೇಳ್ಬೋದು. ಅವಕ್ಕೆಲ್ಲಕ್ಕೂ ಇದೇ ಪಾಯಿಂಟ್ಸ್ಗಳನ್ನು ಬರೀರಿ, ಕೈಗಾರಿಕೆ ಸ್ಥಾನೀಕರಣದ ಅಂಶಗಳು. ನೆಕ್ಸ್ಟ್ ಉತ್ತರ ಮೈದಾನದ ಪ್ರಾಮುಖ್ಯತೆ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಅದ. ನೆಕ್ಸ್ಟ್ ಬ್ಯಾಂಕ್ಗಳಲ್ಲಿ ತೆರೆಯುವ ಖಾತೆಗಳು, ಉಳಿತಾಯ ಚಾಲ್ತಿ, ಆವೃತ ಠೇವಣಿ, ನಿಶ್ಚಿತ ಠೇವಣಿ, ಅವುಗಳನ್ನು ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ಗ್ರಾಮೀಣ ಅಭಿವೃದ್ಧಿಯ ಪ್ರಾಮುಖ್ಯತೆ, ಅದನ್ನು ಕೂಡ ಕೇಳ್ತಾರೆ. ಕರಾವಳಿ ಮೈದಾನಗಳ ಪ್ರಾಮುಖ್ಯತೆ, ಮಣ್ಣಿನ ವಿಧಗಳು, ಪೂರ್ವಘಟ್ಟ ಪಶ್ಚಿಮ ಘಟ್ಟ ನಡುವಿನ ವ್ಯತ್ಯಾಸ. ಟ್ರಿಕ್ಸ್ ಇದಾವೆ. ಈ ಥರ ಫ್ಲೋ ಚಾರ್ಟ್ಗಳನ್ನ ಹಾಕಿ ಓದಿದ್ರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದರೆ ನೆನಪಾಗೇ ಆಗ್ತದೆ. ಮತ್ತು ನೀವು ಹೆಚ್ಚು ಸ್ಕೋರ್ಗಳನ್ನು ಸಹಿತನೂ ಕೂಡ ಈಸಿಯಾಗಿ ಮಾಡ್ಬೋದು. ಟೆನ್ಷನ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಮಣ್ಣು ಸವೆತದ ಪರಿಣಾಮಗಳು, ಮಣ್ಣು ಸವೆತಕ್ಕೆ ಕಾರಣಗಳು. ನೆಕ್ಸ್ಟ್ ಮಂದಗಾಮಿಗಳು, ದಾದಾ ಗೋಗೋ ಬ್ಯಾಬ್ಯಾ, ದಾದಾಬಾಯಿ ನೌರೋಜಿ, ಗೋಪಾಲಕೃಷ್ಣ ಗೋಖಲೆ, ಬ್ಯಾನರ್ಜಿ ಸುರೇಂದ್ರನಾಥ, WC Banerjee, Dada ಗೋ ಗೋ ಬ್ಯಾ ಬ್ಯಾ. ಸೊ ಈ ಥರ ನೆನಪಿನಲ್ಲಿ ಮಂದಗಾಮಿಗಳ ಹೆಸರನ್ನು ನೆನಪಿಟ್ಕೊಳ್ಬೋದು. ನೆಕ್ಸ್ಟ್ ಹಿಮಾಲಯದ ಪ್ರಾಮುಖ್ಯತೆ. ನೆಕ್ಸ್ಟ್ ಕರಾವಳಿ ಮೈದಾನಗಳ ಪ್ರಾಮುಖ್ಯತೆ. ಸೊ ಇಷ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ಮಾಡಿದ್ದೀನಿ ಅಂದರೆ ವಿಶೇಷವಾಗಿ ಮೆಮೊರಿ ಟೆಕ್ನಿಕ್ಸ್ಗಳನ್ನು ನಾನು ಏನು ಮಾಡಿದ್ದೀನಿ ಅಂತಂದರೆ ನಿಮಗೆ ಕೊಟ್ಟಿದ್ದೀನಿ. ಸೊ ಭಾಳ ಈ ಯೂಸ್ ಆಗಿರ್ತಕ್ಕಂಥ ಮೆಮೊರಿ ಟೆಕ್ನಿಕ್ಸ್ಗಳಿದ್ದಾವೆ, ಬಟ್ ಆದರೂ ಕೂಡ ನೋಡೋಣ ಯಾವ ಥರನಾಗಿ ಆಗ್ತದೆ ಏನಿಲ್ಲ ಅಂತ. ಯೂಸ್ ಆಗ್ತದೆ, ಬಟ್ ಅದನ್ನ ಹೆಂಗೆ ನಿಮ್ಮೇ ಯೂಸ್ ಮಾಡ್ಕೊಳ್ಬೇಕು. ಆಗ್ತದೆ ಇಲ್ಲ ಅನ್ನೋಕ್ಕಿಂತ ಪಾಸಿಟಿವ್ ಆಗಿರಬೇಕು. ಈ ಥರನಾಗಿ ಈಸಿಯಾಗಿ ನೀವು ಇಟ್ಕೊಂಡಿರಂದ್ರೆ ಖಂಡಿತವಾಗಿ ನಿಮಗೆ ಸ್ಕೋರ್ ಏನಾಗ್ತದೆ ವಿದ್ಯಾರ್ಥಿಗಳೇ, ಆಗೇ ಆಗ್ತದೆ.